ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ annabhagya ಯೋಜನೆ ಫಲಾನುಭವಿಗಳಿಗೆ ಭರ್ಜರಿ ಎರಡು ಗುಡ್ ನ್ಯೂಸ್ಗಳಿದೆ. ಏನಪ್ಪ ಅದು ಗುಡ್ ನ್ಯೂಸು, ಹಾಗೆ annabhagya ಯೋಜನೆಯಲ್ಲಿ ಒಂದು ಬದಲಾವಣೆಯು ಸಹ ಆಗ್ತಾಯಿದೆ. ಈ ಎಲ್ಲ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಮಾ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ಮಾಹಿತಿ ಕೂಡ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾಯಿದ್ರು, ನಮಗೆ ಐದು ತಿಂಗಳಿಂದ ಅಕ್ಕಿ ಹಣ ಬಂದಿಲ್ಲ, ಆರು ತಿಂಗಳಿಂದ ಅಕ್ಕಿ ಹಣ ಬಂದಿಲ್ಲ ಅಂತ ಕೇಳ್ತಾಯಿದ್ರು. ಯಾಕಂದರೆ ಸರ್ಕಾರವೂ ಸಹ ಐದಾರು ತಿಂಗಳಿಂದ ಅಕ್ಕಿ ಹಣನ ಬಿಡುಗಡೆನೇ ಮಾಡಿರಲಿಲ್ಲ. ಆದರೆ ರೀಸೆಂಟಾಗಿ ಜನವರಿ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣವನ್ನು ಬಿಡುಗಡೆ ಮಾಡಿತ್ತು ಸರ್ಕಾರ. ಅಂದರೆ ನಾಲ್ಕೈದು ತಿಂಗಳ ನಂತರ ಅವರು ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡಿದರು. ಅದಾದ ಮೇಲೆ ಇವಾಗ ಮತ್ತೆ ಇವಾಗ ಇನ್ನೊಂದು ತಿಂಗಳ ಹಣ ಬಿಡುಗಡೆ ಆಗಿದೆ, ಅಂದರೆ ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗಿದೆ. ಸೊ ಹಾಗಂತ ನೀವು ಈ ನಮಗಿನ್ನೂ ಬಂದಿಲ್ಲ ನಮಗಿನ್ನೂ ಬಂದಿಲ್ಲ ಅಂತ ಕೇಳಬೇಡಿ. ಯಾಕಂದರೆ ಈ ಒಂದು ಹಣವನ್ನು ಡಿ ಬಿ ಟಿ ವರ್ಷನ್ ಮೂಲಕ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಎಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಆಗೋದಕ್ಕೆ ಕೆಲವೊಂದು ಟೈಮ್ ತೊಗೊಳುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ರೀಸೆಂಟಾಗಿ ಈ ಹಣ ನಿನ್ನೆ ಮೊನ್ನೆಯಿಂದ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿರೋದ್ರಿಂದ ನಿಮಗೂ ಸಹ ಇನ್ನೇನು ಈ ತಿಂಗ್ ಈ ವಾರದಲ್ಲಿ ಇಲ್ಲ ಒಂದು ಹತ್ತು ದಿನಗಳ ಒಳಗಡೆ ನಿಮಗೆ ಡಿ ಬಿ ಟಿ ಮೂಲಕ ನಿಮ್ಮೆಲ್ಲರ ಒಂದು ಖಾತೆಗಳಿಗೆ ಹಣ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ನೀವು ಏನಾದ್ರು ವೀಡಿಯೋ ನೋಡ್ತಾಯಿದ್ರೆ ನಿಮಗೇನಾದರೂ ಈ ಒಂದು ಹಣ ಬಿಡುಗಡೆ ಆಗಿದ್ದರೆ, ಅಂದರೆ ಫೆಬ್ರವರಿ ತಿಂಗಳಲ್ಲಿ ಈ ಹಣ ಏನಾದರೂ ಬಿಡುಗಡೆ ಆಗಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ಹಾಗೂ ನಿಮ್ಮ ಜಿಲ್ಲೆಯನ್ನು ಸಹ ತಿಳಿಸಿ. ಇದರಿಂದಾಗಿ ಬೇರೆಯವರು ಯಾರಾದರೂ ವೀಡಿಯೋ ನೋಡ್ತಾಯಿದ್ರೆ ಅವ್ರಿಗೂ ಸಹ ಒಂದಷ್ಟು ಮಾಹಿತಿ ಸಿಗುತ್ತೆ, ಕ್ಲಾರಿಫಿಕೇಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ annabhagya ಯೋಜನೆಯಲ್ಲಿ ಒಂದು ಬದಲ್ ಬದಲಾವಣೆ ಆಗ್ತಾ ಇದೆ. ಏನಪ್ಪ ಅದು ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಗ್ಯಾರಂಟಿ ಯೋಜನೆ ಮೂಲಕ ಸರ್ಕಾರ ಐದು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಅನೌನ್ಸು ಮಾಡಿದರು. ಅಂದರೆ ಕೇಂದ್ರ ಸರ್ಕಾರ ಕೊಡುವಂಥ ಐದು ಕೆ ಜಿ ಅಕ್ಕಿ ಜೊತೆಗೆ ಈ ಒಂದು annabhagya ಯೋಜನೆ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದ್ರಲ್ವ ಮೊದಲು. ಆಗ ಅಕ್ಕಿ ಸಿಗದೇ ಇರೋ ಕಾರಣದಕ್ಕೆ ಅವರು ಹಣವನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಈಗ ಕೇಂದ್ರ ಸರ್ಕಾರ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಹಣ ಅಂದರೆ ಅಕ್ಕಿಯನ್ನು ಕೊಡೋದಕ್ಕೆ ಈಗ ನಿರ್ಧಾರ ಮಾಡಿಕೊಂಡಿದೆ. ಅಂದರೆ ಕೇವಲ ಇಪ್ಪತ್ತೆರಡೂವರೆ ರೂಪಾಯಿಯಲ್ಲಿ ಈ ಒಂದು ಅಕ್ಕಿಯನ್ನು ನಮ್ಮ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇರೋದ್ರಿಂದ ನೆಕ್ಸ್ಟು ಸ ಎಲ್ಲರಿಗೂ ಸಹ ಈ ಒಂದು ಅಕ್ಕಿ ಹಣವನ್ನು ನಿಲ್ಲಿಸಿ ಅಕ್ಕಿಯನ್ನೇ ಕೊಡಬೇಕು ಅಂತ ನಮ್ಮ ರಾಜ್ಯ ಸರ್ಕಾರ ಸಹ ನಿರ್ಧಾರ ಮಾಡಿಕೊಂಡಿದೆ. ಇದು ಯಾವಾಗಪ್ಪ ನಿಮಗೆ ಈ ರೀತಿಯ ಒಂದು ಅಕ್ಕಿ ಸಿಗುತ್ತೆ ಅಂದರೆ, ನಿಮಗೆ ಏಪ್ರಿಲ್ ತಿಂಗಳಿಂದ ನಿಮಗೆ ಹತ್ತು ಕೆ ಜಿ ಅಕ್ಕಿ ಸಹ ನಿಮಗೆ ರೇಷನಲ್ಲಿ ಹೋ ನೀವು ಹೋಗಿ ತೊಗೊಳ್ಬೋದಾಗಿದೆ. ಅಂದರೆ ನಿಮ್ಮ ನಿಮ್ಮ ಡಿಪೋಗೆ ಹೋಗಿ ಹತ್ತು ಕೆ ಜಿಯ ಒಂದು ಅಕ್ಕಿಯನ್ನು ನೀವು ತೊಗೋಬೋದಾಗಿದೆ. ಅದಾದಮೇಲೆ ನಿಮಗೆ ಅಕ್ಕಿ ಹಣ ಬರೋದಿಲ್ಲ. ಸೊ ಇದು ಒಂದು ಒಳ್ಳೆ ನಿರ್ಧಾರ ಅಂತಲೇ ಹೇಳ್ಬೋದು. ಯಾಕಂದರೆ ಅಕ್ಕಿ ಹಣ ನಿಮ್ಗೆ ಗೊತ್ತಿದೆ ಅಲ್ವಾ, ಕಂಟಿನ್ಯೂಸ್ ಆಗಿ ಕೊಡೋದೇ ಇಲ್ಲ ಅವರು. ಎರಡು ತಿಂಗಳು ಬಿಟ್ಟು ಮೂರು ತಿಂಗಳು ಬಿಟ್ಟು ಈ ರೀತಿಯಾಗಿ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಕೊಡ್ತಾಯಿದ್ರು. ಇದರಿಂದಾಗಿ ಬಹಳಷ್ಟು ಜನರಿಗೆ ತೊಂದರೆ ಸಹ ಆಗ್ತಾಯಿತ್ತು. ಈ ರೀತಿಯಾಗಿ ಅಕ್ಕಿಯನ್ನೇ ಕೊಡೋದ್ರಿಂದ ಎಷ್ಟೋ ಜನರಿಗೆ ಒಂದು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ಒಂದು ಕರೆಕ್ಟಾಗಿ ಅಕ್ಕಿ ಸಿಗುತ್ತೆ, ಏನೋ ಒಂದು ಜೀವನ ಮಾಡೋದಕ್ಕಾದರೂ ತುಂಬಾ ಹೆಲ್ಪ್ ಆಗುತ್ತೆ ಬಡ ಜನರಿಗೆ. ಆದರೆ ಅಕ್ಕಿ ಹಣ ಬರೋದಂದರೆ ಕೆಲವರಿಗೆ ಬ್ಯಾಂಕ್ ಪ್ರಾಬ್ಲಮಿಂದ ಆಗಿರ್ಬೋದು, ಇಲ್ಲ ಆಧಾರ್ ಸೀಡಿಂಗ್ ಆಗದಿರ ಇರ್ಬೋದು, ಇಲ್ಲ ಕೆಲವೊಂದು ಏನೇನೋ ತಾಂತ್ರಿಕ ಪ್ರಾಬ್ಲಮ್ಗಳಿಂದ ಪಾಪ ಎಷ್ಟು ಜನಕ್ಕೆ ಅಕ್ಕಿ ಹಣನೇ ಸಿಗ್ತಾ ಇರಲಿಲ್ಲ. ಆದರೆ ಇವಾಗ ಅಕ್ಕಿಯನ್ನೇ ಬಿಡೋದ್ರಿಂದ ಪ್ರತಿಯೊಬ್ಬರಿಗೂ ಸಹ ಡಿಪೋಗೆ ಹೋದರೆ ಅವರು ಅಕ್ಕಿಯನ್ನು ಪಡ್ಕೊಬೋದಾಗಿದೆ. ಸೊ ಈ ರೀತಿಯಾಗಿ ಒಂದು ಒಳ್ಳೆ ಕೆಲಸ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಇದು ಏಪ್ರಿಲಿಂದಾಗಿ ಇನ್ನು ನಿಮಗೆ ಅಕ್ಕಿ ಸಿಗುತ್ತೆ. ಸೊ ಇದು ಒಂದು ಖುಷಿಯ ವಿಚಾರ ಅಂತ ಹೇಳ್ಬೋದು. ಇದಿಷ್ಟು ಇವಾಗ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ನಿಮಗೆ ಈ ಮಾಹಿತಿ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯಾದಂಥ ಡೈಲಿ ಅಪ್ಡೇಟ್ಸ್ ನಿಮಗೆ ಸಿಗಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.